ಭಾರತೀಯ ಸೇನೆಯಲ್ಲಿ ಭಾರಿ ಬದಲಾವಣೆ. ಪಾಕ್ ಚೀನಾ ಒಟ್ಟಿಗೆ ಬಂದರೂ ಪುಡಿ. ಸರ್ವಶಕ್ತ ಥಿಯೇಟರ್ ಕಮಾಂಡ್ ಸೃಷ್ಟಿ. ನಮಸ್ಕಾರ ಸ್ನೇಹಿತರೆ, Masthmagaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಕಾಲ ಕಳೆದ ಹಾಗೆ ನಮ್ಮ ದೇಶದ ಭದ್ರತೆಗೆ ಸಂಬಂಧಪಟ್ಟಂಥ ಅಪಾಯಗಳು ಬದಲಾಗ್ತಾ ಹೋಗುತ್ತೆ. ಹಾಗೆ ಶತ್ರುಗಳ ರಣನೀತಿ ಕೂಡ ಚೇಂಜ್ ಆಗುತ್ತೆ. ಅದಕ್ಕೆ ತಕ್ಕ ಹಾಗೆ ನಮ್ಮ ರಕ್ಷಣಾ ವ್ಯವಸ್ಥೆಯ ರೆಸ್ಪಾನ್ಸ್ನ ವಿಧಾನ ಕೂಡ ಚೇಂಜ್ ಆಗಬೇಕು. ಇಲ್ಲಾಂದರೆ ಯುದ್ಧ ಸನ್ನಿವೇಶಗಳಲ್ಲಿ ದೇಶಕ್ಕೆ ಹಿನ್ನಡೆ ಆಗೋ ಅಪಾಯ ಇರುತ್ತೆ. ಇದೇ ಕಾರಣಕ್ಕೆ ಈಗ ಭಾರತೀಯ ಸೇನೆಯಲ್ಲಿ ಭೂಸೇನೆ, ವಾಯುಸೇನೆ, ನೌಕಾಸೇನೆ, ಈ ನಮ್ಮ ಸೇನೆಯಲ್ಲಿ ಇಡೀ ನಮ್ಮ ರಕ್ಷಣಾ ವ್ಯವಸ್ಥೆಯಲ್ಲೇ ದೊಡ್ಡ ಬದಲಾವಣೆಗೆ ಕೈ ಹಾಕಲಾಗ್ತಾ ಇದೆ. ಸಂಪೂರ್ಣ ಸೇನೆಯ ರಚನೆಯನ್ನೇ ಬದಲಿಸಿ ಸರ್ವಶಕ್ತ ಥಿಯೇಟರ್ ಕಮಾಂಡ್ಗಳ ಸೃಷ್ಟಿ ಮಾಡಲಾಗ್ತಾ ಇದೆ. ಹಾಗಿದ್ರೆ ಈ ಥಿಯೇಟರ್ ಕಮಾಂಡ್ ಅಂದರೆ ಏನು? ಇಂಟಿಗ್ರೇಟೆಡ್ ಬ್ಯಾಟಲ್ ಗ್ರೂಪ್ ಅಂದರೆ ಏನು? ಸದ್ಯ ನಮ್ಮ ಸೇನೆಯ ರಚನೆ ಯಾವ ರೀತಿಯಾಗಿದೆ? ಇದನ್ನು ಯಾವ ರೀತಿ ಬದಲಾಯಿಸಲಾಗುತ್ತೆ? ಯಾಕೆ ಈ ಬದಲಾವಣೆಗಳನ್ನು ಮಾಡಲಾಗ್ತಾ ಇದೆ ಅನ್ನೋದನ್ನು ಈ ವರದಿಯಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಭಾರತದ ಮ್ಯಾಪ್ ನೋಡಿ, ಭಾರತದ ಜಿಯೋಗ್ರಫಿಕಲ್ ಪೊಸಿಷನ್ ನೋಡಿ. ಒಂದು ಕಡೆ ಪಾಕಿಸ್ತಾನ ಇದೆ, ಮತ್ತೊಂದು ಕಡೆ ಚೈನಾ ಇದೆ. ಇಬ್ಬರು ಕೂಡ ನಮ್ಮ ಪರಮ ಶತ್ರುಗಳು. ಚೈನಾ ದಾಳಿ ಮಾಡಿದಾಗ ಪಾಕಿಸ್ತಾನ ಸಮಸ್ಯೆ ಕೊಡಲ್ಲ ಅನ್ನೋ ಯಾವ ಗ್ಯಾರಂಟಿನೂ ಇಲ್ಲ. ಪಾಕ್ ಬಂದಾಗ ಚೀನಾ ಕೂಡ ಏಕಕಾಲಕ್ಕೆ ಸಮಸ್ಯೆ ಉಂಟು ಮಾಡಲ್ಲ ಅನ್ನೋ ಯಾವುದೇ ಗ್ಯಾರಂಟಿ ಇಲ್ಲ. ಯಾಕಂದರೆ ಇಬ್ಬರು ಕೂಡ ಅಷ್ಟು ಖಾಸಾ ದೋಸ್ತುಗಳು. ಹೀಗಾಗಿ ಯಾವುದೇ ಟೈಮ್ನಲ್ಲಿ ಎರಡೂ ಕಡೆಯ ದಾಳಿಯನ್ನು ಎದುರಿಸುವಂಥ ಸಾಮರ್ಥ್ಯವನ್ನು ನಾವು ರೆಡಿ ಮಾಡಿ ಇಟ್ಕೊಂಡಿರಬೇಕಾಗತ್ತೆ. ನಮ್ಮ ಬಳಿ ವಿಶಾಲ ಸೇನೆ ಇದೆ. 14 ಲಕ್ಷ ಸಕ್ರಿಯ ಯೋಧರಿದ್ದಾರೆ, 10 ಲಕ್ಷದಷ್ಟು ರಿಸರ್ವ್ ಸೈನಿಕರಿದ್ದಾರೆ. ಆದರೆ ನಮ್ಮ ಸೇನೆ ಹೇಗಿದೆ ಅಂದರೆ Airforce ಒಂದಿಕ್ಕು, Navy ಒಂದಿಕ್ಕು, Army ಒಂದಿಕ್ಕು. ಈ ಮೂರು ಕೂಡ ಪ್ರತ್ಯೇಕ ಎಂಟಿಟಿಗಳಂತೆ ಕೆಲಸ ಮಾಡ್ತಾ ಇವೆ. ಅಗತ್ಯ ಬಿದ್ದಾಗ ಕೋಆರ್ಡಿನೇಷನ್ನ ಸಮಸ್ಯೆ ಈ ಹಿಂದೆ ಬಹಳ ಸಲ ನಮ್ಮ ಈ ಮೂರು ಸೇನೆಗಳ ಮಧ್ಯೆ ಕಾಣಿಸ್ಕೊಂಡಿದೆ. ತುರ್ತಾಗಿ ನೌಕಾಪಡೆ ಆಸೆಟ್ಸನ್ನು Airforce ಬಳಸಬೇಕು ಅಂದರೆ ಕೂಡಲೇ ಸಾಧ್ಯ ಆಗಲ್ಲ. ಅದಕ್ಕೆ ದೊಡ್ಡ ಪ್ರಕ್ರಿಯೆ ನಡೆಸಬೇಕು, ನಾನಾ ಥರದ ಪರ್ಮಿಷನ್ ಸಿಗಬೇಕು. ಈ ರೀತಿ ಸಮಸ್ಯೆಗಳಿವೆ. ಅದೇ ರೀತಿ ಭೂಸೇನೆಯ ಒಂದಿಷ್ಟು ಆಸೆಟ್ಸನ್ನು ನಮ್ಮ ನೌಕಾಪಡೆ ಬಳಸಬೇಕು ಅಂದರೆ ಅದಕ್ಕೂ ಕೂಡ ಸಾಕಷ್ಟು ಅಡೆತಡೆಗಳಿವೆ, ಕೂಡಲೇ ಆಗಲ್ಲ, ಸಿಕ್ಕಾಪಟ್ಟೆ ಟೈಮ್ ಹಿಡಿಯುತ್ತೆ. ಹೀಗಾಗಿ ಅಟ್ ಎ ಟೈಮ್ ಕ್ವಿಕ್ ಆಗಿ ಪ್ರತಿಕ್ರಿಯೆ ಕೊಡೋಕೆ, ಶತ್ರುವಿನ ದಾಳಿಗೆ ಮೂರು ಸೇನೆಗಳು ಒಗ್ಗಟ್ಟಿನ ಪ್ರತಿಕ್ರಿಯೆ ಕೊಡೋಕೆ ಆಗ್ತಾ ಇಲ್ಲ, ಸಾಕಷ್ಟು ಅಡಚಣೆ ಉಂಟಾಗ್ತಾ ಇದೆ. ಭಾರತೀಯ ಸೇನೆ 17 ಕಮಾಂಡ್ಗಳು, 14 ಕೋರ್ಗಳು, ಈ ರೀತಿ ಅಲ್ಲಲ್ಲಿ ಅಧಿಕಾರದ ಸ್ಥಾನ ಹರಿದು ಹಂಚಿ ಹೋಗಿದೆ. ಇದನ್ನು ಇಂಟಿಗ್ರೇಟ್ ಮಾಡುವಂಥ, ಸ್ಟ್ರೀಮ್ ಲೈನ್ ಮಾಡುವಂಥ, ಇಡೀ ನಮ್ಮ ಸಶಸ್ತ್ರ ಪಡೆಯನ್ನು ರೀಸ್ಟ್ರಕ್ಚರ್ ಮಾಡುವಂಥ ಪ್ರಯತ್ನವನ್ನು ಈಗ ಆರಂಭ ಮಾಡಲಾಗಿದೆ.
ಕಳೆದ ವರ್ಷ ಇದಕ್ಕೆ ಸಂಬಂಧಪಟ್ಟಂತೆ ಲೋಕಸಭೆಯಲ್ಲಿ Inter Services Organisations Act ಅನ್ನ ಪಾಸ್ ಮಾಡಲಾಗಿತ್ತು. ಇದಕ್ಕೆ Tri Service Act ಅಂತ ಕೂಡ ಕರೀತಾರೆ. ನಂತರ ರಾಷ್ಟ್ರಪತಿಗಳ ಅಂಕಿತ ಕೂಡ ಸಿಕ್ಕಿತ್ತು. ಈಗ ಈ ಕಾಯ್ದೆಯನ್ನ ಕೇಂದ್ರ ಸರ್ಕಾರ ನೋಟಿಫೈ ಮಾಡಿದೆ, ಅಂದರೆ ಅಧಿಕೃತವಾಗಿ ಜಾರಿ ಮಾಡಿಬಿಟ್ಟಿದೆ. ಈ ಆಕ್ಟ್ ಪ್ರಕಾರ ಹೊಸ ಥಿಯೇಟರ್ ಕಮಾಂಡ್ಗಳನ್ನು ಸೃಷ್ಟಿಸಲಾಗುತ್ತೆ. ಮಿಲಿಟರಿಯಲ್ಲಿ ಸೇನೆಯ ಘಟಕಗಳನ್ನು ಕಮಾಂಡ್ ಅಂತ ಕರೀತಾರೆ. ಆ ಥರ ಸದ್ಯ ನಮ್ಮ ಸಶಸ್ತ್ರ ಪಡೆಯಲ್ಲಿ ಒಟ್ಟು 17 ಕಮಾಂಡ್ಗಳಿವೆ. ಅದರಲ್ಲಿ ತಲಾ 7 ಭೂಸೇನೆ ಹಾಗೂ ವಾಯುಸೇನೆಯ ಕಮಾಂಡ್ಗಳಿವೆ. ಇನ್ನು 3 ನೌಕಾಪಡೆಯ ಕಮಾಂಡ್ಗಳಿವೆ. ಜೊತೆಗೆ 2 ಚಿಕ್ಕ ಟ್ರೈ ಸರ್ವಿಸಸ್ ಕಮಾಂಡ್ಗಳು ಕೂಡ ಇವೆ. ಒಂದು ಅಂಡಮಾನ್ ನಿಕೋಬಾರ್ನ ಟ್ರೈ ಸರ್ವಿಸಸ್ ಕಮಾಂಡ್, ಮತ್ತೊಂದು ಅಣ್ವಸ್ತ್ರಗಳನ್ನು ಕಾಯೋ ಸ್ಟ್ರಾಟಜಿಕ್ ಫೋರ್ಸಸ್ ಕಮಾಂಡ್ SFC. ಆದರೆ ಈ ಮೇನ್ 17 ಕಮಾಂಡ್ಗಳಲ್ಲಿ ಚೀನಾ ಬಾರ್ಡರ್ಗೆ ಸಂಬಂಧಪಟ್ಟ ಹಾಗೇನೆ 8 ಕಮಾಂಡ್ಗಳು ಕೆಲಸ ಮಾಡ್ತವೆ. ಆದರೆ ಚೀನಾ ಕೇವಲ ಒಂದೇ ಒಂದು ವೆಸ್ಟರ್ನ್ ಕಮಾಂಡ್ ಅನ್ನು ಹೊಂದಿದೆ ಭಾರತದ ಗಡಿಗೆ ಸಂಬಂಧಪಟ್ಟಂತೆ. ಆದರೆ ಭಾರತೀಯ ಸೇನೆಯಲ್ಲಿ ಚೀನಾ ಗಡಿಗೆ ಸಂಬಂಧಪಟ್ಟಂತೆ 8 ಕಮಾಂಡ್ಗಳು, 8 ಕಮಾಂಡರ್ಗಳಿದ್ದಾರೆ. ಅಲ್ಲಿ ಒಂದೇ ಕಮಾಂಡ್, ಒಬ್ಬನೇ ಕಮಾಂಡರ್. ಹೀಗಾಗಿ ಈ ಕಮಾಂಡ್ಗಳ ಸಂಖ್ಯೆಯನ್ನು ಕಮ್ಮಿ ಮಾಡಿ ಥಿಯೇಟರೈಸ್ ಮಾಡಲಾಗುತ್ತೆ. ಅಂದರೆ Army, Navy, Airforce ಮೂರನ್ನು ಇಂಟಿಗ್ರೇಟ್ ಮಾಡಲಾಗುತ್ತೆ. ಯಾವ ರೀತಿ ಅಂದರೆ ಈ 17 ಕಮಾಂಡ್ಗಳ ಬದಲಾಗಿ 2 ಅಡ್ವರ್ಸರಿ ಥಿಯೇಟರ್ ಕಮಾಂಡ್ಗಳನ್ನು ಮಾಡೋದು. ಅಡ್ವರ್ಸರಿ ಅಂದರೆ ಎದುರಾಳಿಗಳಿಗೆ ತಕ್ಕಂತೆ ನಮ್ಮ ಸೇನೆಯನ್ನು ವಿಭಜಿಸುವುದು. ನಮ್ಮ ಎದುರಾಳಿ ಅಥವಾ ಶತ್ರುಗಳು ಯಾರು? ಒಂದು ಚೀನಾ ಮತ್ತೊಂದು ಪಾಕಿಸ್ತಾನ. ಸೊ ಪಾಕಿಸ್ತಾನ ಗಡಿಯ ಮೇಲೆ ವಿಶೇಷವಾಗಿ ಕೆಲಸ ಮಾಡೋ ಒಂದು ವೆಸ್ಟರ್ನ್ ಥಿಯೇಟರ್ ಕಮಾಂಡ್ ಭಾರತದ ಪೂರ್ವ ಭಾಗದಲ್ಲಿ ಇರುತ್ತೆ. ರಾಜಸ್ಥಾನ್ನ ಜೈಪುರ್ನಲ್ಲಿ ಈ ಕಮಾಂಡ್ನ ಹೆಡ್ ಕ್ವಾರ್ಟರ್ಸ್ ಬರುತ್ತೆ. ಈಗ ಆಲ್ರೆಡಿ ಇಲ್ಲಿ ನಮ್ಮ ಭೂಸೇನೆಯ ಸೌತ್ ವೆಸ್ಟರ್ನ್ ಕಮಾಂಡ್ ಇದೆ. ಇದೇ ಹೆಡ್ ಕ್ವಾರ್ಟರ್ನ ವೆಸ್ಟರ್ನ್ ಕಮಾಂಡ್ ವಹಿಸ್ಕೊಳ್ಳುತ್ತೆ. ಇನ್ನೊಂದು ಚೀನಾ ಗಡಿಯ ಮೇಲೆ ಫೋಕಸ್ ಮಾಡೋ ನಾರ್ದರ್ನ್ ಥಿಯೇಟರ್ ಕಮಾಂಡ್. ಈ ಥಿಯೇಟರ್ ಕಮಾಂಡ್ನ ಹೆಡ್ ಕ್ವಾರ್ಟರ್ ಉತ್ತರ ಪ್ರದೇಶದ ಲಕ್ನೋ ಆಗುತ್ತೆ. ಸೊ ಇವೆರಡು ಅಡ್ವರ್ಸರಿ ಸ್ಪೆಸಿಫಿಕ್ ದಾಳಿಗಳಿಗೆ ಅನುಗುಣವಾಗಿ ಕೆಲಸ ಮಾಡುವ ಕಮಾಂಡ್ಗಳಾದವು. ಇವುಗಳ ಜೊತೆಗೆ ಇನ್ನೊಂದು ಮ್ಯಾರಿಟೈಮ್ ಕಮಾಂಡ್, ಅಂದರೆ ಕಡಲಿನ ಮೇಲೆ ಕಣ್ಣಿಡುವ ಮ್ಯಾರಿಟೈಮ್ ಥಿಯೇಟರ್ ಕಮಾಂಡ್ ಇರುತ್ತೆ. ಇದರ ಹೆಡ್ ಕ್ವಾರ್ಟರ್ ಈ ಮುಂಚೆ ನಮ್ಮ ಕಾರವಾರ ಆಗುತ್ತೆ ಅಂತ ಹೇಳಲಾಗ್ತಾ ಇತ್ತು. ಆದರೆ ಈಗ ತಮಿಳುನಾಡಿನ ಕೊಯಮತ್ತೂರು ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಸದ್ಯ ಇರೋ ಅಂಡಮಾನ್ ನಿಕೋಬಾರ್ ಕಮಾಂಡನ್ನು ಕೂಡ ಈ ಮ್ಯಾರಿಟೈಮ್ ಕಮಾಂಡ್ಗೆ ಸೇರಿಸಲಾಗುತ್ತೆ. ಒಟ್ಟು 3 ಥಿಯೇಟರ್ ಕಮಾಂಡ್ಗಳು ಸೃಷ್ಟಿಯಾಗಲಿವೆ. ಏನು ಸ್ಟ್ರಾಟಜಿಕ್ ಫೋರ್ಸಸ್ ಕಮಾಂಡ್ SFC ಮೊದಲಿನಂತೆ ಇಂಡಿಪೆಂಡೆಂಟ್ ಆಗಿ ಕೆಲಸ ಮಾಡುತ್ತೆ. ಈ ಹೊಸ ಕಮಾಂಡ್ಗಳ ನಡುವೆ ಸದ್ಯ ಇರುವ ಕಮಾಂಡ್ಗಳನ್ನು ಅಗತ್ಯಕ್ಕೆ ತಕ್ಕಂತೆ ರಿಸ್ಟ್ರಕ್ಚರ್ ಮಾಡಲಾಗುತ್ತೆ.
ಇದರಲ್ಲಿ ಎಷ್ಟು ಡಿವಿಷನ್ಸ್ ಬರುತ್ತೆ, ಎಷ್ಟು ಬ್ರಿಗೇಡ್ ಬರುತ್ತೆ ಅನ್ನೋ ವಿಚಾರಗಳು ಇನ್ನೂ ಬಹಿರಂಗ ಆಗಿಲ್ಲ. ಕಾರ್ಗಿಲ್ ಕದನದ ನಂತರವೇ ಥಿಯೇಟರ್ ಕಮಾಂಡ್ಗಳ ರಚನೆ ಆಗಬೇಕು ಅನ್ನೋ ಚರ್ಚೆ ನಡೆದಿತ್ತು. ಕಾರ್ಗಿಲ್ ಯುದ್ಧ ನಂತರ ರಿವ್ಯೂ ಕಮಿಟಿ ಶಿಫಾರಸನ್ನ ಮಾಡಿತ್ತು. ಆದರೆ ನಾನಾ ಕಾರಣಗಳಿಂದ ಇದುವರೆಗೂ ಮಾಡೋಕ್ಕಾಗಿರಲಿಲ್ಲ. ಆದರೆ ದಿವಂಗತ ಜನರಲ್ ಬಿಪಿನ್ ರಾವತ್ ಅವರು CDS, Chief of Defence Staff ಆದಮೇಲೆ ಈ ಥಿಯೇಟರೈಸೇಷನ್ಗೆ ಮತ್ತಷ್ಟು ಬಲ ಕೊಟ್ಟರು. ಇನ್ಫ್ಯಾಕ್ಟ್ CDS ಹುದ್ದೆ ಸ್ಥಾಪನೆ ಮಾಡೋದು ಕೂಡ ಇದರ ಒಂದು ಭಾಗನೇ ಆಗಿತ್ತು. ಸೊ ಅವರು CDS ಆದಮೇಲೆ ಈ ರೀತಿ ಒಟ್ಟು 5 ಥಿಯೇಟರ್ ಕಮಾಂಡ್ಗಳನ್ನು ಮಾಡಬೇಕು ಅಂತ ಹೇಳಿದರು. ಆದರೆ ದುರದೃಷ್ಟವಶಾತ್ ಹೆಲಿಕಾಪ್ಟರ್ ದುರಂತದಲ್ಲಿ ಅವರು ಸಾವನ್ನಪ್ಪಿದ್ರು. ಹೀಗಾಗಿ ಇಷ್ಟು ದಿನ ಈ ಪ್ರಕ್ರಿಯೆ ಡಿಲೇ ಆಗಿತ್ತು. ಈಗ Tri Services Act ಜಾರಿಯಾಗಿರೋದ್ರಿಂದ ಈ ಯೋಜನೆಗೆ ವೇಗ ಸಿಕ್ಕಿದೆ. ಈ ಮೊದಲು ಸೈನಿಕರಿಗೆ ಪ್ರತ್ಯೇಕ ಕಾಯ್ದೆಗಳಿದ್ವು, Army ಗೆ ಪ್ರತ್ಯೇಕ ಆ್ಯಕ್ಟ್ ಇತ್ತು, Navy ಗೆ Navy ಆ್ಯಕ್ಟ್ ಇತ್ತು, Airforce ನವರಿಗೆ Airforce ಆ್ಯಕ್ಟ್ ಇತ್ತು. ಹೀಗಾಗಿ ಒಬ್ಬರ ಮೇಲೊಬ್ಬರು ಅಧಿಕಾರ ಸ್ಥಾಪಿಸುವಂತೆ ಇರಲಿಲ್ಲ. ಆದರೆ ಈಗ Inter Services Organisation ISO ಆ್ಯಕ್ಟ್ನಿಂದ ಈ ಥಿಯೇಟರ್ ಕಮಾಂಡ್ಗೆ ಸಂಪೂರ್ಣ ಬಲ ಬರ್ತಾ ಇದೆ. ಈ ಥಿಯೇಟರ್ ಕಮಾಂಡ್ನ ಕಮಾಂಡರ್ಗಳು ಈಗ Army, Navy, Airforce 3 ವಿಭಾಗದ ಸೈನಿಕರಿಗೆ ಆದೇಶ ಕೊಡ್ಬೋದು. ಪ್ರತಿ ಥಿಯೇಟರ್ ಕಮಾಂಡ್ನಲ್ಲೂ ಎಲ್ಲ ರೀತಿಯ ಅಸೆಟ್ಸ್ ಇರುತ್ತೆ. ನೇವಲ್ ಅಸೆಟ್ಸ್ ಇರುತ್ತೆ, ಲ್ಯಾಂಡ್ ಫೋರ್ಸ್ನ ಅಸೆಟ್ಸ್ ಕೂಡ ಇರುತ್ತೆ, ಹಾಗೆ Airforce ನ ಅಸೆಟ್ಸ್ ಕೂಡ ಇರುತ್ತೆ. ಇನ್ನು ಈ ಕಮಾಂಡರ್ಗಳು ನೇರವಾಗಿ CDS, Chief of Defence Staff ಅವರಿಗೆ ರಿಪೋರ್ಟ್ ಮಾಡ್ತಾರೆ. ಈಗ ಬರ್ತಿರೋ ಮಾಹಿತಿ ಪ್ರಕಾರ CDS ಜೊತೆಗೆ Vice CDS, Deputy CDSಗಳನ್ನು ಕೂಡ ನೇಮಕ ಮಾಡಲಾಗುತ್ತೆ. Vice CDS general ರ್ಯಾಂಕ್ನ ಅಧಿಕಾರಿಯಾಗಿದ್ದು ಸ್ಟ್ರಾಟಜಿಕ್ ಪ್ಲಾನಿಂಗ್, ನೇಮಕಾತಿ ಮತ್ತು ಕ್ಯಾಪಬಿಲಿಟಿ ಡೆವಲಪ್ಮೆಂಟ್ನ ನೋಡ್ಕೊಳ್ತಾರೆ. ಇನ್ನು Deputy CDS Lieutenant General rank ಹೊಂದಿರ್ತಾರೆ. ಇವರು ಆಪರೇಷನ್ಸ್, ಇಂಟೆಲಿಜೆನ್ಸ್ ಮತ್ತು ಥಿಯೇಟರ್ಗಳ ನಡುವೆ ಆಸೆಟ್ ಅಲೊಕೇಶನ್ಗೆ ಕೋಆರ್ಡಿನೇಟ್ ಮಾಡೋ ಕೆಲಸವನ್ನ ಮಾಡ್ತಾರೆ. ಈ ಮೂಲಕ ಭಾರತೀಯ ಸೇನಾ ಸ್ಟ್ರಕ್ಚರ್ನಲ್ಲಿ ಈ ಸರ್ವಶಕ್ತ ಥಿಯೇಟರ್ ಕಮಾಂಡ್ಗಳು ಉಗಮ ಆಗ್ತಾ ಇವೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.